ಮಧುನಾಶಿನಿ ಗಿಡ ಒಂದು ವಿಶೇಷವಾದಂತಹ ಒಂದು ಗಿಡ ಇದು. ಮಧುಮೇಹಕ್ಕೆ ಬಹಳ ಒಳ್ಳೆಯದು. ಸೊ ಕಳೆದ ಬಾರಿ ಒಂದು ವಿಡಿಯೋವನ್ನು ಮಾಡಿದ್ದೆ, ಇನ್ಸ್ಟಾಗ್ರಾಮ್ನಲ್ಲಿ ಹಾಕಿದ್ದೆ. ತುಂಬ ಜನ ಕಮೆಂಟ್ ಮಾಡಿದ್ರು, ಈ ಗಿಡ ಹೇಗೆ ಸಿಗುತ್ತೆ, ಎಲ್ಲಿ ಸಿಗುತ್ತೆ, ಯಾವ ರೀತಿ ಇದನ್ನು ಬಳಕೆ ಮಾಡಬೇಕು. ಸೊ ಈ ಥರ ಎಲ್ಲ ಪ್ರಶ್ನೆಗಳು ಕೇಳಿದರು. ಆ್ಯಂಡ್ ಇದನ್ನು ನಮಗೆ ತಲುಪಿಸ್ಲಿಕ್ಕಾಗುತ್ತಾ ಅಂತ ಕೂಡ ಕೇಳಿದರು. ಆಮೇಲೆ ಒಂದಷ್ಟು ಜನ ನನಗೆ ಕರೆ ಮಾಡಿ ಕೂಡ ಕೇಳಿದರು, ನಮಗೆ ಈ ಗಿಡದ ಔಷಧಿ ಮಾಡೋ ವಿಧಾನವನ್ನು ದಯವಿಟ್ಟು ತಿಳಿಸಿ ಅಂತ. ಹಾಗಾಗಿ ಒಂದು ಲೆಂತಿ ವಿಡಿಯೋ ಮಾಡ್ತಾಯಿದ್ದೀನಿ. ಇದನ್ನು ಯೂಟ್ಯೂಬ್ನಲ್ಲಿ ಇರುತ್ತೆ, ಸೊ ಇದನ್ನು ಚೆಕ್ ಮಾಡ್ಬೋದು ನೀವು. ಏನಂದರೆ, ಈ ಮಧುನಾಶಿನಿ ಗಿಡ ಕೆಲವರು ಇದರಲ್ಲಿ ಕಮೆಂಟ್ ಮಾಡಿದ್ರು, ಅವ್ರಿಗೆ ಗೊತ್ತಿದೆಯೋ ಅದ್ರ ಬಗ್ಗೆ ಗೊತ್ತಿಲ್ವೋ ಗೊತ್ತಿಲ್ಲ. ಏನೋ ಒಂದು ಆಯುರ್ವೇದದ ಬುಕ್ಕಲ್ಲೆಲ್ಲ ಇದ್ರ ಬಗ್ಗೆ ಉಲ್ಲೇಖ ಇದೆ, ಇದರಿಂದನೇ ಔಷಧಿ ಮಾಡ್ಬೋದು ಅಂತೆಲ್ಲ ತಿಳಿಸಿದ್ದಾರೆ. ಕೆಲವರು ಅದರಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಹೇಳ್ತಾರೆ, ಸರ್ ಇದರಲ್ಲಿ ಔಷಧಿ ಮಾಡ್ಬೋದು ಅಂತ. ಕೆಲವರು ಹೇಳ್ತಾರೆ, ಇಲ್ಲ ಇದು ಯೂಸ್ ಆಗಲ್ಲ, ಇದು ಸುಮ್ಮನೆ ಇದು ಹೆಸರಿಗೆ ಅಷ್ಟೇ ಅಂತ. ಬಟ್ ಆಯುರ್ವೇದ ಬುಕ್ನಲ್ಲಿ ಯಾವ ರೀತಿ ಮೆನ್ಷನ್ ಮಾಡ್ತಾರೆ, ಅದು ಗೌರ್ಮೆಂಟ್ ಇಂದ ಒಂದು ಪ್ರಿಂಟ್ ಆಗಿರುವಂತಹ ಒಂದು ಆಯುರ್ವೇದದ ಬುಕ್ನಲ್ಲೇ ಇದೆ ಇದು ಮಾಹಿತಿ ಮಧುನಾಶಿನಿ ಬಗ್ಗೆ. ಸೊ ಅದನ್ನು ನಾನು ಮೆನ್ಷನ್ ಮಾಡ್ತೀನಿ, ಬೇಕಾದ್ರೆ ಚೆಕ್ ಮಾಡಿ. ಮಂಗಳೂರು ಸ್ಟೋರ್ಗೆ ಹೋಗಿ ಅಲ್ಲಿ ಮಧುಮೇಹದ ಪೌಡ್ರ್ ಕೊಡಿ ಅಂತ ಕೇಳಿ ಅಲ್ಲ ಅವ್ರನ್ನ, ಅವರೊಂದು ಪೌಡ್ರ್ ಕೊಡ್ತಾರೆ. ಅದರ ಮೇಲೆ ಓದಿ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದಾರೆ ಅಂತ ಅದರ ಮೇಲೆ ಹಾಕಿರ್ತಾರೆ. ಅದರ ಮೇಲೆ ಬರೆದಿರ್ತಾರೆ ಮಧುನಾಶಿನಿ ಸೊಪ್ಪನ್ನು ಕೂಡ ಹಾಕಿದ್ದೀವಿ ಅಂತ. ಸೊ ಅಷ್ಟೇ ಅಲ್ಲ, ಆಯುರ್ವೇದದ ಬುಕ್ಕಲ್ಲಿ ಹುಡುಕಿದ್ರೆ ನಿಮಗೆ ಗೊತ್ತಾಗತ್ತೆ, ಅದರಲ್ಲೂ ಕೂಡ ಹೇಳ್ತಾರೆ ಮಧುನಾಶಿನಿ ಎಲೆಯ ಒಂದು ಮಹತ್ವ, ಅದರಿಂದ ಏನು ಯಾವ ರೀತಿ ಮಾಡ್ಕೊಬೇಕು ಅಂತ. ಸೊ ನಾನು ಈಗಾಗಲೇ ಒಂದು ಬುಕ್ಕನ್ನು ಕೂಡ ನಾನು ರೆಫರ್ ಮಾಡಿದ್ದೇನೆ. ಆ ಬುಕ್ನಲ್ಲಿ ಕೂಡ ಹೇಳಿದ್ದಾರೆ ಮಧುನಾಶಿನಿ ಸೊಪ್ಪು, ಬಿಲ್ವಪತ್ರೆ, ಕರಿ ಆಗಲ ಸೊಪ್ಪು, ಬೇವಿನ ಎಲೆ ಚಿಗುರು, ಸೊ ಈ ಥರದ್ದನ್ನೆಲ್ಲ ಹಾಕಿ ಯಾವ ರೀತಿ ಮಾಡ್ಕೊಬೋದು ಒಂದು ಪೌಡರನ್ನು. ಆ ಪೌಡರನ್ನು ಮಾಡಿಕೊಂಡು ಚೂರ್ಣವನ್ನು ಮಾಡಿಕೊಂಡು ಅದು ನೆರಳಲ್ಲಿ ಒಣಗಿಸ್ಬೇಕಾಗತ್ತೆ. ಏನನ್ನ ಮಧುನಾಶಿನಿ ಸೊಪ್ಪು ಆಗ್ಬೋದು, ಬಿಲ್ಪತ್ರೆ ಸೊಪ್ಪು ಆಗ್ಬೋದು, ಬೇವಿನ ಸೊಪ್ಪು ಚಿಗುರು, ಕರಿ ಆಗಲ ಸೊಪ್ಪು. ಸೊ ಇವನ್ನೆಲ್ಲ ತಂದು ಚೂರ್ಣ ಮಾಡಿಕೊಂಡು ಆ ಚೂರ್ಣವನ್ನು ದಿನಕ್ಕೆ 2 ಬಾರಿ, ಬೆಳಗ್ಗೆ ಮತ್ತು ರಾತ್ರಿ ಬಿಸಿ ನೀರಿನಲ್ಲಿ ತೊಗೊತಾ ಬಂದರೆ ನಿಮಗೆ ಶುಗರ್ ಕಾಯಿಲೆ ಕಂಟ್ರೋಲಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದರ ಚೂರ್ಣ ನಿಮಗೆ ಬೇಕು ಅಂದರೆ ನೀವು, ನಾನು ಈಗಾಗಲೇ ಹೇಳಿದ್ನಲ್ಲ, ಮಂಗಳೂರು ಸ್ಟೋರ್ನಲ್ಲಿ ನಿಮಗೆ ಸಿಗುತ್ತೆ. ಈಗ ಬನ್ನಿ, ನಾನು ಆ ಮಧುನಾಶಿನಿ ಗಿಡವನ್ನು ತೋರಿಸ್ತೇನೆ. ಓಹೋ, ಇಲ್ಲಿ ದೊಡ್ಡದಾಗಿ ಬೆಳೆದಿತ್ತು, ನೀರು ಹಾಕ್ತಿರೋ ಏನೋ ಮಾಡಿ ಹೋಗ್ಬಿಟ್ಟಿದೆ ಇದೊಂದು ಗಿಡ. ಬಟ್ ತೊಂದರೆ ಇಲ್ಲ. ಇಲ್ಲಿ ಪಾಟಲ್ಲಿ ಹಾಕಿಟ್ಟಿದ್ದಾರೆ ನಮ್ಮಣ್ಣ, ನೋಡಿ ನೀವು ಗಮನಿಸ್ಬೋದು ಈ ಗಿಡ ಮಧುನಾಶಿನಿ. ಸೊ ಅವರು ಒಂದು ಪಾಟಲ್ಲಿ ಮಾಡಿದ್ದಾರೆ. ನಿಮಗೆ ಈ ರೀತಿ ಇರುತ್ತೆ. ಇದನ್ನು ತಿಂದರೆ ನಿಮಗೆ ಗೊತ್ತಾಗ್ಬಿಡುತ್ತೆ. ತಿಂದಿದ ತಕ್ಷಣವೇ ಒಂಥರ ಒಗರು ಒಗರಾಗಿರುತ್ತೆ ಇದು ತಿನ್ಬೇಕಾದ್ರೆ. ಗಿಡನೂ ಕೂಡ ನಿಮಗೆ ಸೊ ಒಗ್ರೊಗ್ರಾಗಿರುತ್ತೆ. ತಿಂದ ಮೇಲೆ ಒಂದು ನೀವೇನಾದರೂ ಸಕ್ಕರೆನ ಬೆಲ್ಲನ ಹಾಕ್ಕೊಂಡು ಟೆಸ್ಟ್ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ ಅದು ಯಾವ ರೀತಿ ಅಂತ. ಆಮೇಲೆ ಮುಖ್ಯವಾಗಿ ಇನ್ನೊಂದು, ಶುಗರ್ ಕಾಯಿಲೆ ಹೇಗೆ ಬರುತ್ತೆ? ಸಾಮಾನ್ಯವಾಗಿ ಹೇಳೋದು ಯಾರಾದರೂ ಫ್ಯಾಮಿಲಿ ಮೆಂಬರ್ಸ್ಗೆ ಶುಗರ್ ಇದ್ದರೆ ನಮಗೆ ಬಂದ್ಬಿಡುತ್ತೆ ಅಂತ ಚಾನ್ಸಸ್ ಇದೆ. ಅದು ಬಿಟ್ಟು ಏನು ನಾವೇನು ಸರಿಯಾದ ವ್ಯಾಯಾಮ ಇಲ್ದಿರ, ಏನು ಕರಿದ ಪದಾರ್ಥಗಳು, ಸಿಹಿ ತಿಂಡಿಗಳು ಹೆಚ್ಚಾಗಿ ತಿಂತಾಯಿದ್ರೆ, ಸರಿಯಾಗಿ ಕೆಲಸ ಮಾಡ್ದಿರ ಇದ್ದರೆ, ವ್ಯಾಯಾಮ ಇಲ್ಲ ಅಂದರೆ, ತುಂಬ ಟೆನ್ಷನ್ ತೊಗೊಂಡು ಯೋಚನೆಯಲ್ಲಿ ಬಿದ್ದಾಗ, ಸೊ ಸರಿಯಾದ ನಿದ್ರೆಗಳಿಲ್ದಿದ್ದಾಗ ಸೊ ಆಟೋಮೆಟಿಕ್ಕಾಗಿ ಶುಗರ್ ಕಾಯಿಲೆ ಬರುತ್ತೆ. ಇವತ್ತು ಸರ್ವೇ ಸಾಮಾನ್ಯ ಆಗಿಬಿಟ್ಟಿದೆ. ತುಂಬ ಜನಕ್ಕೆ ಶುಗರ್ ಕಾಯಿಲೆ ಇದೆ. ಆ್ಯಂಡ್ ಎಷ್ಟೋ ಜನ ಹೇಳ್ಕೊತಾರೆ, ಎಷ್ಟೋ ಜನ ಹೇಳ್ಕೊಳೋದಿಲ್ಲ. ಬಟ್ ಅದನ್ನು ಕಂಟ್ರೋಲ್ ಮಾಡ್ಕೊಬೇಕು ಅಂದರೆ ನೀವು ಸರಿಯಾದ ವ್ಯಾಯಾಮ ಇರಬೇಕಾಗತ್ತೆ, ವ್ಯಾಯಾಮದ ಜೊತೆ ಆ್ಯಂಡ್ ಡಯಟ್ ಇರಬೇಕಾಗತ್ತೆ. ಸೊ ಡಯಟ್ ಮೂಲಕ ಮತ್ತು ಸೊ ಆಯುರ್ವೇದದ ಒಂದಷ್ಟು ಶಾಪುಗಳೆಲ್ಲ ಇರುತ್ತೆ, ಆಯುರ್ವೇದದ ತೊಗೊಬೋದು ಅಥವಾ ಇಂಗ್ಲೀಷ್ ಮೆಡಿಸನ್ಗೂ ಹೋಗ್ಬೋದು. ಬಟ್ ಇಂಗ್ಲೀಷ್ ಮೆಡಿಸನ್ ಏನಂದರೆ ದಿನೇ ದಿನೇ ಜಾಸ್ತಿ ಆಗ್ತಾನೆ ಇರುತ್ತೆ. ಆರಂಭದಲ್ಲಿ ನೀವು ಆಯುರ್ವೇದ ತೊಗೊಳ್ತಾ ಹೋದರೆ ನಿಮಗೆ ಕಂಟ್ರೋಲ್ ಮಾಡೋಕ್ಕೆ ಆಗುತ್ತೆ. ಸೊ ಅದು ಜೊತೆಗೆ ಒಳ್ಳೆಯ ಉತ್ತಮ ವ್ಯಾಯಾಮ, ಡಯಟ್ ಇರಬೇಕಾಗತ್ತೆ. ಆಗ ಮತ್ತು ಇನ್ನೊಂದು, ಇದು ಬಂದರೆ ಹೇಗಿರುತ್ತೆ? ಶುಗರ್ ಬಂದರೆ ನಿಮಗೆ ಕಾಲು ಉರಿಯೋಕ್ಕೆ ಶುರುವಾಗುತ್ತೆ, ಮತ್ತು ಆಟೋಮೆಟಿಕ್ಕಾಗಿ ತೂಕ ಇಳಿಲಿಕ್ಕೆ ಶುರುವಾಗುತ್ತೆ, ಹಸಿವು ಜಾಸ್ತಿ ಆಗುತ್ತೆ, ಮತ್ತು ಏನಾದರೂ ಗಾಯ ಗೀಯ ಆಯಿತು ಅಂದರೆ ಗಾಯ ಬೇಗ ಗುಣ ಆಗೋದಿಲ್ಲ, ರಕ್ತ ಹೆಪ್ಪುಗಟ್ಟೋದಿಲ್ಲ. ಸೊ ನಿದ್ದೆ ಬರೋಕ್ಕೆ ಶುರುವಾಗುತ್ತೆ. ಎಲ್ಲಂದರೆ ಅಲ್ಲಿ ತುಂಬ ಆಯಾಸ ಅಂದರೆ ಆಯಾಸ ಆದಾಗ ಆಟೋಮೆಟಿಕ್ಕಾಗಿ ನಿದ್ದೆ ಬರುತ್ತೆ. ಸೊ ಆ ರೀತಿ ಎಲ್ಲ ಸಮಸ್ಯೆಗಳು ಶುರುವಾಗುತ್ತೆ. ಸೊ ಇದನ್ನು ಫುಡ್ಡಲ್ಲಿ ಯಾವ ರೀತಿ ಕಂಟ್ರೋಲ್ ಇರಬೇಕು ಅನ್ನೋದಾದರೆ ಪಥ್ಯ ಇರಬೇಕಾಗತ್ತೆ. ಅಕ್ಕಿ ತಿನ್ನಬಾರ್ದು, ಮತ್ತು ಆಲೂಗೆಡ್ಡೆ ತಿನ್ನಬಾರ್ದು, ಕೆಲವೊಂದು ಪದಾರ್ಥಗಳು, ಸಿಹಿ ತಿಂಡಿಗಳು, ಕರಿದಂತಹ ಪದಾರ್ಥಗಳನ್ನು ಅವಾಯ್ಡ್ ಮಾಡಬೇಕಾಗತ್ತೆ. ಮತ್ತು ಹಾಲು, ಮೊಸರು, ಬೆಣ್ಣೆ, ಸೊ ಇದನ್ನು ತಿಂದಾಗ ಕೂಡ ಶುಗರ್ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದಷ್ಟು ಜನ ಹೇಳ್ತಾರೆ, ಒಂದಷ್ಟು ಥಿಯರಿಗಳು ಹೇಳ್ತವೆ. ಸೊ ನಾನು ಯಾವುದೋ ಒಂದು ಬಾಂಬೆಯಲ್ಲಿ ಇದ್ರ ಬಗ್ಗೆ ಒಂದು ಥೆರಪಿಯನ್ನು ಕೊಡ್ತಾ ಇರ್ತಾರೆ, ಇದ್ರ ಬಗ್ಗೆ ಕ್ಲಾಸಸ್ಗಳನ್ನೆಲ್ಲ ಕೊಡ್ತಾ ಇರ್ತಾರೆ. ಸೊ ಅವ್ರು ಹೇಳ್ತಾಯಿದ್ರು ಮಿಲ್ಕ್ ಆ್ಯಂಡ್ ಮಿಲ್ಕ್ ಪ್ರಾಡಕ್ಟ್ಗಳನ್ನು ಅವಾಯ್ಡ್ ಮಾಡಿದ್ರೆ ಶುಗರ್ ಕಂಟ್ರೋಲ್ಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಕೆಲವರು ಡಾಕ್ಟರ್ಗಳು ಹೇಳ್ತಾರೆ, ಇಲ್ಲ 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 ಪರವಾಗಿಲ್ಲ, ನೀವು ಮಜ್ಜಿಗೆ ಈ ಥರದ್ದೆಲ್ಲ ಬಳಕೆ ಮಾಡಿ ಪರವಾಗಿಲ್ಲ ಅಂತ ಹೇಳ್ತಾರೆ. ಅದು ನಿಮ್ಮ ಬಾಡಿಗೆ ಹೆಂಗೆ ಅನಿಸುತ್ತೆ ಹಂಗೆ ನೋಡ್ಕೊಂಡು ನೀವು ಬಳಕೆ ಮಾಡ್ಬೋದು. ಅದನ್ನು ಮಜ್ಜಿಗೆ ಬೇಕಾದ್ರೂ ತೊಗೊಬೋದು, ಮೊಸರು ತೊಗೊಬೋದು, ಬಟ್ ನೋಡ್ಕೊಂಡು ತೊಗೊಬೇಕಾಗತ್ತೆ. ನಿಮ್ಗೇನಾದರೂ ಜಾಸ್ತಿ ಆಗ್ತಾಯಿದೆ ಅಂದರೆ ಸೊ ಅದನ್ನು ಅವಾಯ್ಡ್ ಮಾಡೋದು ಬೆಟರು.
ಮತ್ತು ನಿಮಗೆ ಒಂದಷ್ಟು ಹೇಳ್ಬಿಡ್ತೀನಿ ನಾನು. ಸೊ ನಾನು ಪುಸ್ತಕದಲ್ಲಿ ನೋಡಿದ್ದಿಲ್ಲ, ಉದ್ದಿನಬೇಳೆ ಆಗ್ಬೋದು, ಆಲೂಗೆಡ್ಡೆ ಆಗ್ಬೋದು, ಹಾಗೆ ಮತ್ತು ಬೆಲ್ಲ, ಸಕ್ಕರೆ, ಜಿಡ್ಡಿನ ಪದಾರ್ಥಗಳು, ಸಾಸಿವೆ, ಈ ಥರದ್ದೆಲ್ಲ, ಬೆಣ್ಣೆ, ಈ ಥರದ್ದೆಲ್ಲ. ಈಗ ಆಲ್ರೆಡಿ ಹೇಳಿದ್ದೆ ಹಾಲು ಮತ್ತು ಹಾಲಿನ ಪ್ರಾಡಕ್ಟ್ಗಳು ಅಂತ. ಅದೇ ಬೆಣ್ಣೆ, ಮೊಸರು, ಮಜ್ಜಿಗೆ. ಸೊ ಇವೆಲ್ಲ ಅವಾಯ್ಡ್ ಮಾಡಿ ಅದನ್ನು ತಿನ್ನಬೇಡಿ ಅಂತ ಬಿಟ್ಟು ಹೇಳ್ತಾರೆ. ಆಮೇಲೆ ಇನ್ನೊಂದು ಏನು ತಿನ್ಬೋದು ಅನ್ನೋದಾದರೆ ಮಿಲೆಟ್ಸ್ ತಿನ್ಬೋದು ನೀವು. ಅಂದರೆ ರಾಗಿ, ಗೋಧಿ, ಸಜ್ಜೆ, ನವಣೆ ಈ ಥರದ್ದೆಲ್ಲ ಬಹಳ ಒಳ್ಳೆಯದು. ಹುರುಳಿಕಾಳು, ಹಸೆಕಾಳು, ಪಡವಲಕಾಯಿ, ಸೋರೆಕಾಯಿ, ಬೂದುಕುಂಬಳಕಾಯಿ, ನವಿಲುಕೋಸು, ಸೌತೆಕಾಯಿ, ನುಗ್ಗೆ ಸೊಪ್ಪು ಮತ್ತು ನೆಲ್ಲಿಕಾಯಿ, ನಿಂಬೆಹಣ್ಣು ಬಳಸ್ಬೋದು, ಸೇಬು ಬಳಸ್ಬೋದು, ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಮೋಸಂಬಿ ತಿನ್ಬೋದು, ಚೇಪೆಕಾಯಿ ತಿನ್ಬೋದು, ರಾ ಬನಾನ ಏನು ಬಜ್ಜಿಗೆ ಬಳಸ್ತೀವಿ ನಾವು, ಸೊ ಆ ಥರದ್ದು ಬನಾನ, ಮೆಂತ್ಯಕಾಳು, ಬೆಳ್ಳುಳ್ಳಿ, ಮೆಣಸು ಕಾಳು ಹಾಗೂ ಉತ್ತಮ ವ್ಯಾಯಾಮ. ಇಷ್ಟನ್ನೆಲ್ಲ ನೀವು ಬಳಕೆ ಮಾಡ್ಕೊಂಡು ಹೋದರೆ ಸೊ ಶುಗರನ್ನು ಕಂಟ್ರೋಲ್ ಮಾಡ್ಬೋದು. ಸೊ ಇಷ್ಟು ಮಾಹಿತಿ. ಸೊ ಯಾರಿಗೆಲ್ಲ ಈಗ ಕೇಳ್ಬೋದು ಕಮೆಂಟಲ್ಲಿ, ಸಾರ್ ಈ ಗಿಡ ಎಲ್ಲಿ ಸಿಗುತ್ತೆ, ಈ ಗಿಡ ಏನಾದರೂ ನಮಗೆ ತಲುಪಿಸ್ಬೋದಾ ಅಂತೆಲ್ಲ ಕೇಳ್ಬೋದು. ಸೊ ಸಾಮಾನ್ಯವಾಗಿ ಗಿಡಗಳು ಯಾವ ನರ್ಸರಿಗಳಲ್ಲಿ ಸಿಗುತ್ತೆ, ಕೆಲವೊಂದು ನರ್ಸರಿಗಳಲ್ಲಿ ಏನು ಈ ಆಯುರ್ವೇದಿಕ್ ಪ್ರಾಡಕ್ಟ್ಗಳನ್ನೆಲ್ಲ, ಆಯುರ್ವೇದಿಕ್ ಗಿಡಗಳನ್ನೆಲ್ಲ ಸೇಲ್ ಮಾಡ್ತಾಯಿರ್ತಾರಲ್ಲ, ಅಂತಹ ನರ್ಸರಿಗಳಲ್ಲಿ ಸಿಗುತ್ತೆ. ಅದು ಬಿಟ್ಟರೆ ನೀವು ಈ ಸ್ವಲ್ಪ ಹಳ್ಳಿ ಕಡೆ ಇರ್ತದೆ, ಆದರೆ ಗಮನಿಸ್ಬೇಕಷ್ಟೆ, ಹುಡುಕಿದ್ರೆ ಸಿಗುತ್ತೆ. Because ನನಗೆ ನಾನು ಫಸ್ಟ್ ಕೇಳಿದಾಗ ಯಾವುದೋ ಒಂದು ಯೂಟ್ಯೂಬಲ್ಲಿ ಒಂದು ವೀಡಿಯೋ, ಸೊ ಮಧುನಾಶಿನಿ ಗಿಡ ಅಂತೆ, ಇದು ತಿಂದರೆ ಸಕ್ಕರೆ ಕಾಯಿಲೆಗೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ಹೇಳಿದರು. ಆಗ ನಾನು ಆ ಗಿಡ ನೋಡಿದೆ. ನಾನು ವಾಕಿಂಗ್ ಹೋಗ್ತಿದ್ದೆ ಯಾವಾಗಲೂ. ನಾನು ಇವಾಗ ಹೆಂಗೆ ನನ್ನ ತೋಟಗಳೆಲ್ಲ ನಡ್ಕೊಂಡು ಹೋಗ್ತೀನಿ, ಹಂಗೆ ನಮ್ಮ ಊರಿನ ಹೊರಗಡೆ ಎಲ್ಲ ತೋಪುಗಳು ಎಲ್ಲ ಇದೆ, ಸುಮಾರು ಒಂಥರ ಕಾಡು ಪ್ರದೇಶದ ಥರ ಇದೆ. ಸೊ ಅಲ್ಲಿ ವಾಕಿಂಗ್ ಹೋಗ್ಬೇಕಾದ್ರೆ ಗಮನಿಸ್ತಾ ಇದ್ದೆ, ಯಾವ ಗಿಡ ಇದೆ, ಏನು ಗಿಡ ಇದೆ ಅಂತ. ಸುಮಾರು ಇದೇ ಥರ ಅಲ್ಲ, ಸುಮಾರು ಹಲವಾರು ಗಿಡಗಳನ್ನ ನಾನು ಗಮನಿಸಿದ್ದೀನಿ, ಹಲವಾರು ಗಿಡಗಳನ್ನ ನಾನು ತಿಂದಿದ್ದೀನಿ, ಒಂಥರ ಪರೀಕ್ಷೆ ಮಾಡಿದ್ದೀನಿ. ಇದನ್ನು ನೋಡಿದೆ ಗಿಡನ, ನನಗೆ ಅವ್ರು ಹೇಳಿದ್ದು ಥರನೇ ಕಾಣಿಸ್ತಾ ಇತ್ತು. ಒಮ್ಮೆ ಪರೀಕ್ಷೆ ಮಾಡಿದೆ ಅದನ್ನು. ಸೊ ಗೊತ್ತಾಗ್ಬಿಡ್ತು ಮಧುನಾಶಿನಿ ಅಂತ. ಸೊ ಅವ್ರು ಏನು ಹೇಳಿದರು, ಯಾವ ರೀತಿ ಇರುತ್ತೆ ಅಂತ ಹೇಳಿದರು, ಅದನ್ನು ಪುಸ್ತಕದಲ್ಲಿ ಕೂಡ ನಾನು ಕನ್ಫರ್ಮ್ ಮಾಡ್ಕೊಂಡೆ, ಇದೇ ಗಿಡನ ಹೀಗೆ ಇರುತ್ತಾ ಅಂತ. ನನಗೆ ಗೊತ್ತಾಯಿತು ಅದು ಮಧುನಾಶಿನಿ ಅಂತ. ಅದನ್ನು ತಿಂದುಬಿಟ್ಟು ಒಂದು ಸಲ ಬೆಲ್ಲ ಬಾಯಿಗೆ ಹಾಕ್ಕೊಂಡೆ, ಕನ್ಫರ್ಮ್ ಇದು ಮಧುನಾಶಿನಿ ಅಂತ. ಆ್ಯಂಡ್ ಅದಾದ ಮೇಲೆ ನಾನು ಒಂದು ಬೆಂಗಳೂರಲ್ಲಿ ಒಂದು ಆಯುರ್ವೇದದ ಔಷಧಿಗಳನ್ನೆಲ್ಲ ಮಾರ್ತಾಯಿದ್ರು, ಆ ಜಾಗದಲ್ಲೂ ಕೂಡ ಗಮನಿಸಿದೆ, ಇದೇ ಮಧುನಾಶಿನಿ ಗಿಡ ಅಂತ ಕನ್ಫರ್ಮ್ ಅದು. ಸೊ ತುಂಬ ಕಡೆ ಇದನ್ನು ನಿಮಗೆ ಸಿಗುತ್ತೆ, ಹುಡುಕ್ಬೇಕು ಅಷ್ಟೇ. ಸೊ ಇಲ್ಲಿ ಬೇಕೇ ಬೇಕು ತೀರಾ ಅಂತ ಹೇಳ್ಬಿಟ್ಟು ಹೇಳಿದ್ರೆ, ಯಾರಾದ್ರೂ ಹತ್ರ ಇದ್ದರೆ ಬೇಕಾದ್ರೆ ನಮ್ಮ ಬ್ರದರ್ಗೆ ಬೇಕಾದ್ರೂ ಹೇಳ್ಬೋದು. ಯಾಕಂದರೆ ನನಗೆ ಲಾಸ್ಟು ಒಬ್ರು ಯಾರೋ ಲೇಡಿ ತುಂಬ ಸಲ ಕಾಲ್ ಮಾಡಿದರು, ಫಸ್ಟು ಮೆಸೇಜ್ ಮಾಡಿದ್ರು, ತುಂಬ ಎಮರ್ಜೆನ್ಸಿ ಇದೆ, ನಿಮ್ಮ ನಂಬರ್ ಕೊಡಿ ಅಂತ. ನಾನು ಕೊಟ್ಟೆ. ಆಮೇಲೆ ತುಂಬ ಸಲ ಕಾಲ್ ಮಾಡಿ ಕೇಳ್ತಾಯಿದ್ರು. ಸೊ ಈ ವಿಡಿಯೋ ಅವರಿಗೆ ತಲುಪಲಿ ಅಂತ ಹೇಳ್ಬಿಟ್ಟು ನಾನು ಬಯಸ್ತೀನಿ, because ಅವ್ರ ನಂಬರ್ ನನ್ನ ಹತ್ರ ಇಲ್ಲ. ಸೊ ಅವ್ರಿಗೇನಾದರೂ ಬೇಕಂದರೆ ದಯವಿಟ್ಟು ಮಂಗಳೂರು ಸ್ಟೋರಲ್ಲಿ ಸಿಗುತ್ತೆ ಮಧುಮೇಹದ ಪೌಡರ್, ಬಳಕೆ ಮಾಡಿ. ಅಥವಾ ಈಗ ನಾನು ಹೇಳಿದ್ನಲ್ಲ, ಇದನ್ನೆಲ್ಲ ತೊಗೊಂಡು ಮಾಡ್ತೀನಿ ಅಂದರೆ ಕರಿಯಾಗಲ್ ಸೊಪ್ಪು, ಬಿಲ್ವಪತ್ರೆ, ಮಧುನಾಶಿನಿ ಸೊಪ್ಪು, ಆಮೇಲೆ ಏನು ಬೇವಿನ ಎಲೆ, ಚಿಗುರಿ ಎಲೆ, ಇವೆಲ್ಲವನ್ನು ನೆರಳಲ್ಲೇ ಒಣಗಿಸಿ, ಸೊ ಆ ಸೊಪ್ಪನ್ನು ಅದನ್ನು ಒಂದು ಚೂರ್ಣ ಅಂದರೆ ಅದು ಪುಡಿ ಮಾಡ್ಕೊಂಡೆಲ್ಲ ನಾನು ಬಿಸಿನೀರಲ್ಲಿ ಊಟಕ್ಕೆ ಮೊದಲು ಒಂದು ಅರ್ಧ ಗಂಟೆ ಊಟಕ್ಕೆ ಮೊದಲು ತೊಗೊಳ್ತಾ ಬಂದರೆ ಬಹಳ ಒಳ್ಳೆಯದು ಆ್ಯಂಡ್ ಕಂಟ್ರೋಲ್ ಆಗುತ್ತೆ ಅಂತ ಒಂದು ಆಯುರ್ವೇದದ ಪುಸ್ತಕದಲ್ಲಿ ಇದರ ಮಾಹಿತಿ ಈ ರೀತಿ ಇದೆ. ಸೊ ಸಾಧ್ಯ ಆದರೆ ಬಳಕೆ ಮಾಡಿ. Thank you.